ಕರ್ಕೊಂಡ್ ಬನ್ನಿ. ಬುದ್ಧಿಗಳೇ ಶರಣು.
ಶಿವೋಹಂ, ಯಾಕ ಆ ತಾಯಿನ ಹಾಗೆ ಹೇಳ್ಕೊಂಡು ಹೋಗ್ತಾ ಇದ್ದೀರಾ?
ನೋಡಿ ಬುದ್ಧಿ, ಇವಳ ಅಹಂಕಾರನ. ಇವಳ ಗಂಡ ಸತ್ತೋಗಿದ್ದಾನೆ, ಶಾಸ್ತ್ರದ ಪ್ರಕಾರ ಇವಳು ತಲೆ ಬೋಳ್ಸ್ಬೇಕು, ಅದಕ್ಕೆ ಇವಳು ಒಪ್ಕೋತಾನೆ ಇಲ್ಲ.
ಪಾಪ ಹೆಣ್ಣೆಂಗ್ಸು, ಗಂಡ ಸತ್ತವಳು, 4 ದಿನ ದುಃಖ ಇರುತ್ತೆ ಅಂತ ನಾವು ಸುಮ್ಮನೆ ಇದ್ವಿ. ಈಗ ನೋಡಿದ್ರೆ ತಲೆ ಬೋಳಿಸ್ಕೊಳ್ಳೋದಿಲ್ಲ ಅಂತ ಇದ್ದಾಳೆ. ಅದಕ್ಕೆ ನಮ್ ಕಾಡ ದೇವತೆ ಗುಡಿ ಮುಂದೆ ತಲೆ ಬೋಳ್ಸೋಣ ಅಂತ ಹೇಳ್ಕೊಂಡು ಹೋಗ್ತಾ ಇದೀವಿ.
ನೀವು ಸಿಕ್ಕಿದ್ದು ಒಳ್ಳೇದಾಯ್ತು ಬುದ್ಧಿ. ಇವಳಿಗೆ ಒಂಚೂರು ಬೈದು ಬುದ್ಧಿ ಹೇಳಿ.
ಶಿವ ಶಿವ, ಎಂಥ ಅನ್ಯಾಯ! ನೀವು ಎಂಥ ನೀಚ ಕೆಲಸ ಮಾಡ್ತಾ ಇದ್ದೀರಾ ಅನ್ನೋ ಪರಿಜ್ಞಾನ ಇದೆಯಾ?
ಏನ್ ಬುದ್ಧಿಗಳು ಹೀಗೆ ಹೇಳ್ತಾ ಇದ್ದೀರಾ? ಇವಳಿಗೆ ಬುದ್ಧಿ ಹೇಳಿ ಏನಾದ್ರೂ ತಿದ್ದುತ್ತೀರಾ ಅಂದ್ರೆ ನೀವೇ ಹೀಗೆ ಹೇಳ್ತಾ ಇದ್ದೀರಾ?
ನೀವು ಮಾಡ್ತಾ ಇರೋ ಕೃತ್ಯಕ್ಕೆ ಇನ್ನೇನು ಹೇಳಕ್ಕಾಗತ್ತೆ? ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಾ. ಮೊದಲು ಆ ತಾಯಿನ ಹೋಗೋದಕ್ಕೆ ಬಿಡಿ.
ಮಗಳೇ, ಏನ್ ಹೇಳ್ತಿದ್ಯಾ ನೀನು?
ಅಮ್ಮ ಆಗಿ ಮತ್ತೆ ಮತ್ತೆ ಅದನ್ನೇ ಕೇಳೋದಕ್ಕೆ ನಿನಗೆ ನೋವಾಗ್ಬೋದು, ಅದನ್ನೇ ಹೇಳೋದಕ್ಕೆ ನನಗೂ ಸಂಕಟ ಆಗುತ್ತೆ. ಏನ್ ಮಾಡೋದು?
ನೋಡು, ವಿಪರೀತದ ನಿರ್ಧಾರ ತಗೋಬೇಡ. ಅಮ್ಮನಾಗಿ ನಿನ್ನನ್ನು ಕಾಪಾಡೋದಕ್ಕೆ ಯಾವಾಗಲೂ ನಾನು ತಯಾರಿದ್ದೀನಿ. ನಿನ್ನ ರಕ್ಷಣೆಗೋಸ್ಕರ ನಾನು ಏನ್ ಬೇಕಾದರೂ ಮಾಡ್ತೀನಿ.
ಏನ್ ಬೇಕಿದ್ರು ಮಾಡ್ತೀಯ ಅಲ್ವಾ? ಹಾಗಿದ್ರೆ ನೀನ್ಯಾಕೆ ನನಗೋಸ್ಕರ ಸಾಯ್ಬಾರ್ದು? ನೀನೇ ಸತ್ಯನ ಸುಮುಖಿಗೋ ಅಥವಾ ಇನ್ಯಾರಿಗೋ ಹೇಳಲ್ಲ ಅಂತ ನಾನ್ ಹೇಗ್ ನಂಬ್ಲಿ? ನಿಮ್ ಮೇಲೆ ನನಗೆ ನಂಬಿಕೆ ಇಲ್ಲ. ಒಂದ್ ವೇಳೆ ಆ ಸುಮುಖಿಗೆ ಗೊತ್ತಾದ್ರೆ ನನಗೂ ತೊಂದ್ರೆನೇ ಅಲ್ವಾ? ಇಷ್ಟೆಲ್ಲ ಸಾಧನೆ ಮಾಡಿ ಏನ್ ಪ್ರಯೋಜನ ಆದಂಗಾಯ್ತು? ಇಷ್ಟು ದಿನ ಆ ಸಿದ್ಧಲಿಂಗನ ಕೈಯಲ್ಲಿ ಸೋತಿದ್ದೀನಿ. ಇನ್ಮುಂದೆ ಗೆಲ್ಲೋ ಸಮಯ, ಅಪರಾಜಿತ ಗ್ರಂಥ ಪಡ್ಕೊಳ್ಳೋ ಸಮಯ. ಕೊನೆ ಹಂತಕ್ಕೆ ಬಂದು ನಾನ್ ಸೋಲಕ್ ತಯಾರಿಲ್ಲ. ಅಮ್ಮ, ಭಯ ಆಗ್ತಿದ್ಯಾ? ಅಪರಾಜಿತ ಗ್ರಂಥ ಸಿಕ್ಕಿದ್ಮೇಲೆ ನಿನ್ನನ್ನ ಮತ್ತೆ ಬದುಕಿಸ್ತೀನಿ.
ಅಪ್ಪಯ್ಯನ್ನ ಬದುಕಿಸ್ಬೇಕು ಅಂತ ನಿನಗೆ ಆಸೆ ಇತ್ತಲ್ವಾ? ನಾನ್ ಅಪರಾಜಿತ ಗ್ರಂಥ ಪಡ್ಕೊಳ್ಳೋದನ್ನ ನೀವಿಬ್ರು ನೋಡ್ಬೇಕು ಅನ್ನೋದು ನನಗೂ ಆಸೆ ಇದೆ. ನನಗೋಸ್ಕರ ಇದನ್ ಮಾಡಕ್ಕೆ ಯಾಕೆ ಇಷ್ಟೊಂದು ಭಯ ಪಡ್ತಿದ್ಯಾ?
ಬೇಡ ಬೇಡ, ನಾನು ನಿನ್ನನ್ನ ಹೆತ್ತು ಸಾಕಿರೋ ತಾಯಿ, ನನ್ನನ್ನೇ ಕೊಲ್ಲೋಕ್ ನೋಡ್ತಾ ಇದೆಯಲ್ಲ, ಏನಾಗಿದೆ ನಿನ್ಗೆ?
ಬ್ರಹ್ಮಾಂಡನ ಆಳ್ಬೇಕು ಅಂತಿರೋರು ಸಂಸಾರ ಅಪ್ಪ ಅಮ್ಮ ಅಂತ ಕೂರಲ್ಲ. ಇಷ್ಟಕ್ಕೂ ನೀವೇನ್ ಸಾಯಲ್ಲ. ಸದ್ಯಕ್ಕೆ ಸ್ವಲ್ಪ ದಿನ ಆರಾಮಾಗಿ ವಿಶ್ರಾಂತಿ ತಗೊಳ್ಳಿ.
ಬೇಡ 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 ದುರ್ಮುಖಿ, ಬೇಡ ಬೇಡ.